ವೋಟ್ ಹಾಕಿದವ್ರು ನಾವು ತೆರಿಗೆ ಕಟ್ಟದವ್ರು ನಾವು ಅದರಲ್ಲಿ ಐಷಾರಾಮಿ ನೀವು ಯಾರು ನೀವು ರಾಜನ ನೀವು ಬಾಳೆಗಾರನ ನೀವು ಅದೇ ಜನಗಳು ವೋಟ್ ಹಾಕಿದಕ್ಕೆ ನೀವು ಇದ್ದೀರಲ್ಲಿ ಅದೇ ಜನಗಳು ತೆರಿಗೆ ಕಟ್ಟಿದ್ದಕ್ಕೆ ನಿಮ್ಮ ಎ ಸಿಗ್ತಾ ಇದೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ರಾಜಕಾರಣಿ ಅಂತಂದ್ರೆ ಜನರ ಸೇವಕ ನೀವು ನಮ್ಮ ಕೆಲಸದವ ಜನ ನಿಮ್ಮನ್ನ ಕೆಲಸ ಕಟ್ಟಿದ್ದಾರೆ ಸರ್ಕಾರಿ ಅಧಿಕಾರಿಗಳು ಅಂತಂದ್ರೆ ಜನರ ನೌಕರ ಜನರ ನೌಕರ ಹೆಂಗ್ ಗೊತ್ತಾ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾರೇ ಆಗಿರ್ಲಿ ಎಮ್ ಎಲ್ ಪಿಗಳು ಹೆಂಗ್ ಗೊತ್ತಾ ನೀವು ನಾವು ದುಡ್ಡು ಕೊಟ್ಟು ನಿಮ್ಮನ್ನ ಸೆಕ್ಯೂರಿಟಿ ಗಾರ್ಡ್ ಆಗಿ ಇಟ್ಕೊಂಡಿದೀವಿ ಕೂತ್ಕೊಂಡು ನಮ್ಮ ಸೆಕ್ಯೂರಿಟಿ ನಮ್ಮ ಮನೆ ನೀರನ್ನ ತಗೊಂಡೋಗಿ ಬೇರೆ ಕಡೆ ಕೊಡ್ತಾ ಇದ್ದಾನೆ ಅದಕ್ಕೆ ಹೋರಾಟ ಮಾಡಬೇಕು ಅನ್ಕೊಂಡೆ ಮನೆ ಸೆಕ್ಯೂರಿಟಿ ನಮ್ಮ ಮನೆಯಿಂದ ನೀರು ತಗೊಂಡ್ ಪಕ್ಕದ ಮನೆಗೆ ಕೊಡ್ತಾ ಇದ್ದಾನೆ ನಾನು ಹೋರಾಟ ಮಾಡಿ ಅವನ್ನ ತಡಿಬೇಕು ಅಂತ ನಿಮ್ಮ ಮನೆಗೆ ಒಬ್ಬ ಕೆಲಸಗಾರನ್ ತೊಗೊಂತೀರಾ ಅವನ್ನ ಮನೆ ಕ್ಲೀನ್ ಮಾಡಪ್ಪ ಮನೆ ಎಲೆಕ್ಟ್ರಿಕಲ್ ರಿಪೇರಿ ಮಾಡಿಸು ಎಲ್ಲ ಮ್ಯಾನೇಜರ್ ಆಗಿ ಇಟ್ಕೊಂತೀರಾ ನೀವು ನಿಮಗೆ ಕೆಲಸ ಇದೆ ಬೇರೆ ಕಡೆ ಎಲ್ಲ ದುಡಿತಾ ಇದರ ನೀವು ಅವ್ನಿಗೆ ಒಂದು ಲಕ್ಷ ರೂಪಾಯಿ ಸಂಬಳ ಕೊಟ್ಬಿಟ್ಟು ಹೇಳ್ತೀನಿ ನೋಡಪ್ಪ ನಾನು ಎಲ್ಲ ಬಿಲ್ ಗಿಲ್ ಎಲ್ಲ ಪಕ್ಕ ಮಾಡೋ ನಿಮಗೆ ಪ್ರತಿ ತಿಂಗಳ ಒಂದು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ ನಾನು ಮನೆ ಮೈಂಟೈನ್ ಮಾಡು ಅಂತ ಹೇಳ್ತೀರಾ ಬಿಟ್ಬಿಡ್ತೀರಾ ಅವನ್ನ ನಿನ್ನ ಮನೆ ಫುಲ್ ನಿಂದೆವಪ್ಪ ಜವಾಬ್ದಾರಿ ಅಂತ ಕೇಳ್ತೀರಾ ಇವ ನೀವು ಏನಪ್ಪ ಎಲೆಕ್ಟ್ರಿಸಿಟಿಗೆ ಎಷ್ಟಾಯಿತು ಎಲ್ಲ ಬಿಲ್ ತೋರಿಸು ಅಂತೀರಾ ಇಲ್ಲಾಂದರೆ ಅವನು ಹೇಳ್ತಾನೆ ಸರ್ ಅದು ಎಲ್ಲ ಒಡೆದೋಗಿತ್ತು ಸರ್ ನಾನು ಮಾಡಿದ್ದೀನಿ ಸರ್ ಅಲ್ಲ ಐವತ್ತು ಸಾವಿರ ರೂಪಾಯಿ ಖರ್ಚು ಆಯ್ತು ಸರ್ ಇನ್ನೊಂದು ಆಯ್ತು ಸರ್ ಮತ್ತು ಆಯಿತು ನಿಮಗೆ ಲೆಕ್ಕನೇ ಕೊಡಲ್ಲ ಲೆಕ್ಕನೇ ಕೊಡಲ್ಲ ಅಂದ್ಕೊಳ್ಳಿ ಬಟ್ ಅವನು ನೀವು ಕೆಲಸ ಕೊಡ್ಬೇಕು ನಿಮಗೆ ಒಂದು ಸಂಬಳ ಕೊಡ್ತಾನೆ ನಿಮಗೆ ಒಂದು ಬ್ರೈಬ್ ಕೊಡ್ತಾನೆ ಒಂದು ಬಾಟ್ಲಿಗೆ ಗುಂಡು ಕೊಡ್ತಾನೆ ಒಂದು ಕುಕ್ಕರ್ ಕೊಡ್ತಾನೆ ಅಂದ್ಕೊಳ್ಳಿ ನಿಮಗೆ ನಿಮ್ಮ ಮನೆಗೆ ನಾನು ಕೆಲಸಕ್ಕೆ ಬಂದಿದ್ದೀನಿ ನೀವು ಕುಕ್ಕರ್ ಇಸ್ಕೊಂಡು ನನಗೆ ಕೆಲಸ ಕೊಡ್ತೀರಾ ಮತ್ತೆ ಯಾವುದು ಗೊಂದಲ ಯಾವುದು ಕ್ಲಾರಿಟಿ ನಂಗೆ ಅರ್ಥ ಆಗ್ತಿಲ್ಲ ಅಲ್ಲ ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡೋಣ ಅನ್ನೋ ಕ್ಲಾರಿಟಿ ನಿಮಗಿದೆ ಕುಕ್ಕರ್ ಇಸ್ಕೊಂಡು ಕೆಲಸ ಕೊಡ್ತೀನೋನಿಗೆ ಗೊಂದಲ ಇರೋದು ನಾನು ಹೇಳ್ತಿರೋದು ಕುಕ್ಕರ್ ಇಸ್ಕೊಂಡು ನಿಮ್ಮ ಮನೆಗೆ ಕೆಲಸದವ್ನ ಇಟ್ಕೊಂಬ್ರಪ್ಪ ಫಸ್ಟ್ ಆಫ್ ಆಲ್ ನನ್ನ ಕ್ವಾಲಿಫಿಕೇಶನ್ ಏನು ನನಗೆ ಎಲೆಕ್ಟ್ರಿಸಿಟಿ ಬಗ್ಗೆ ಎಷ್ಟು ಗೊತ್ತಿದೆ ನನಗೆ ಪ್ಲಂಬಿಂಗ್ ಬಗ್ಗೆ ಎಷ್ಟು ಗೊತ್ತಿದೆ ನಾನು ಎಷ್ಟು ಕನೇ ಕೆಲಸ ಮಾಡಿದ್ದೀನಿ ಅದ್ರ ಬಗ್ಗೆ ವಿವರ ತಿಳ್ಕೊತಾನೆ ನಾನು ಕೆಲಸಕ್ಕೆ ಇಟ್ಕೊತೀನಿ ಇದು ಗೊಂದಲನ ಅದು ಗೊಂದಲನ ಕುಕ್ಕರ್ಸ್ಕೊಂಡು ಕೆಲಸ ಕೊಡೋದು ಬಂದಲ್ಲ ಅವ್ನು ಸರ್ಟಿಫಿಕೇಶನ್ ಎಲ್ಲ ತಿಳ್ಕೊಂಡು ಅವ್ನು ಕರೆಕ್ಟಾ ಅವನ ಆಧಾರ್ ಕಾರ್ಡ್ ಕರೆಕ್ಟಾ ಅವ್ನು ಕಳ್ಳಲನಾ ಸುಳ್ಳಾನ ಅವ್ನು ಹೆಂಗೆ ಕೆಲಸ ಮಾಡ್ತಾನ ಅಂತ ಕೆಲಸ ಕೊಡೋದು ಕರೆಕ್ಟಾ ಇದಕ್ಕೆ ಆನ್ಸರ್ ಹೇಳ್ಬಿಡಿ ರಾಜಕೀಯ ಪಕ್ಷವಾಗಿ ಬೇಡ ನಾನು ರಾಜಕೀಯ ಪಕ್ಷ ಅಲ್ವೇ ಅಲ್ಲ ಅನ್ಕೊಳ್ಳಿ ನಮ್ಗೆ ಓಟೇ ಬೇಡ ನಮ್ಗೆ ಬರೋದೇ ಬೇಡ ಇಲ್ಲ ಇಲ್ಲ ಹೇಳ್ತೀನಿ ಕೇಳಿ ನಿಮ್ಗೆ ಈ ದಾರಿ ಇದೆ ಬಂದ್ರೆ ನೋಡಪ್ಪ ನಮ್ಮ ಹತ್ರ ಕೆಲ್ಸಗಾರಿದ್ದಾರೆ ನಾವು ಈ ಥರ ಕೆಲಸ ಮಾಡ್ತೀವಿ ಬೇಡ ಅಂದ್ರೆ ನಿಮ್ಗೆ ಆಲ್ರೆಡಿ ನಾಲ್ಕೈದು ಪಕ್ಷಗಳಿದೆ ರಾಜಕೀಯನೇ ನಿಮ್ಗೆ ಬೇಕು ಅಂದ್ರೆ ಎಸ್ ದೇರ್ ಆರ್ ತ್ರೀ ಫೋರ್ ಪಾರ್ಟಿ ನಾನು ಯಾಕೆ ಕಲಬೇಕು ಅಲ್ಲ ಪರ್ಯಾಯವಾಗಿ ಅವ್ರ ಜನರು ನಿಮ್ಮನ್ನು ನೋಡಬೇಕಾದ್ರೆ ಪರ್ಯಾಯ ಇದು ನೀವು ಅದೇ ತರ ಮಾಡಿ ಅಂತೀರ ಅದ್ ಪರ್ಯಾಯ ಆಗುತ್ತೆ ಆಲ್ಟರ್ನೇಟಿವ್ ಅನ್ನೋದು ಇಟ್ ಶುಡ್ ಬಿ ಕಂಪ್ಲೀಟ್ಲಿ ಬೇರೆ ಹೇಳ್ಬೇಕು ನಾನು ಅದನ್ನೇ ಮಾಡಿಕೊಂಡು ನಾನು ಫಂಡ್ಸ್ ಕಲೆಕ್ಟ್ ಮಾಡಿಕೊಂಡು ನಾನು ಒಂದಷ್ಟು ಜನ ನೋಡ್ರಿ ಇವ್ರು ಒಕ್ಕಲಿಗಾರಿ ಇವ್ರು ಇವ್ರ ರೀ ಈ ಜಾತಿ ಅವ್ರು ಜಾಸ್ತಿ ಇದಾರೆ ರೀ ಇಲ್ಲಿ ಲಿಂಗಾಯಿಟ್ ಜಾಸ್ತಿ ಇದಾರೆ ರೀ ಇಲ್ಲಿ ನಾನು ಇವ್ರು ನಿಲ್ಲಿಸ್ತೀನಿ ಇವ್ರು ಫೇಮಸ್ ರೀ ಕೇಳಿ ಇದನ್ನೆಲ್ಲ ಮಾಡಿಬಿಟ್ಟು ನೋಡ್ರಿ ಇಲ್ಲೆಲ್ಲ ಶುಭೆ ಸಮಾರಂಭ ಮಾಡ್ತೀನಿ ಆಶ್ವಾಸನೆ ಕೊಡ್ತೀನಿ ಅಂತ ನಾನು ಶುರು ಮಾಡಿದ್ರೆ ನಿಮ್ಗೆ ಪರ್ಯಾಯ ಅನ್ಸುತ್ತೆ ಏನ್ ಅನ್ಸುತ್ತೆ ನಿಮ್ಗದು ಅಥವಾ ತಮ್ಮ ಪ್ರಜಾಕೀಯ ಮೂಲಕ ಜನತೆಗೆ ಯಾವ ರೀತಿಯಲ್ಲಿ ಜಾಗೃತಿ ನಾನು ಇದು ಇದನ್ನ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಮುಖ್ಯವಾದ್ದು ನಿಮ್ಮ ಹಣ ನಿಮ್ಮ ಅಭಿವೃದ್ಧಿ ನಿಮ್ಮ ಫ್ಯೂಚರ್ ಎಲ್ಲವೂ ಇಲ್ಲಿದೆ ನಾನೊಬ್ಬ ಮತದಾರಳಾಗಿ ಸಾಮಾನ್ಯ ಮತದಾರಳಾಗಿ ನನ್ಗೆ ಇವಾಗ ಪ್ರಜಾಕೀಯದ ಒಬ್ಬ ಅಂದ್ರೆ ಅಲ್ಲಿನ ಅಭ್ಯರ್ಥಿ ಬಗ್ಗೆ ನನಗೊಂದು ನಂಬಿಕೆ ಬರಬೇಕು ಅಂದ್ರೆ ಅವ್ರು ಏನ್ ಮಾಡಿ ಬೇಡಿ ಅನ್ನೋದೇ ಪ್ರಜಾಕೀಯ ಸಿ ರಾಜಕೀಯದ ನೀವ್ ಬೇರೆಯವ್ರು ನಂಬ್ತೀರಾ ಇದುವರೆಗೂ ನಂಬಿದಿರ ತಾನೆ ಯಾರೋ ಒಬ್ಬ ಫೇಮಸ್ ವ್ಯಕ್ತಿ ಬಂದಾಗ ನಂಬ್ತೀರಾ ಯಾರೋ ಒಬ್ಬ ದೊಡ್ಡ ವ್ಯಕ್ತಿ ಬಂದಾಗ ನಂಬ್ತೀರಾ ಯಾರೋ ಒಬ್ಬ ಸಮಾಜ ಸೇವೆ ಎಲ್ಲ ಮಾಡಿ ನಾನು ಇಷ್ಟೆಲ್ಲ ಮಾಡಿದೀನಿ ಅಂದಾಗ ನಂಬ್ತೀರಾ ಯಾರೋ ಒಬ್ಬ ಮಾಮೂಲಿ ವ್ಯಕ್ತಿ ಬಂದಾಗ ಯಾಕೆ ನಂಬಲ್ಲ ನೀವು ನಂಬಬೇಡಿ ಅಂತ ನಾನು ಹೇಳ್ತಿರೋದು ಅವನ್ನೂ ನಂಬೇಡಿ ಯಾರನ್ನೂ ನಂಬೇಡಿ ಇಲ್ಲಿ ನಿಮ್ಮನ್ನು ನೀವು ನಂಬಿ ನೀವು ಇನ್ವಾಲ್ವ್ ಆಗ್ಬೇಕು ನಾಳೆ ಒಂದು ತಪ್ಪು ಮಾಡ್ರೆ ನೀವು ಕೇಳೋ ತರ ಇರಬೇಕು ಅದು ಪ್ರಜಾಕೀಯ ಇಲ್ಲ ರಾಜಕೀಯ ಆಗ್ಬಿಡತ್ತದು ಈಗಲೂ ಕಾಡುವಂಥ ಪ್ರಶ್ನೆ ಈಗ ಅಧಿಕಾರ ಅಧಿಕಾರ ಸಿಗ್ಲಿಲ್ಲ ಅಂತಂದ್ರೆ ಪ್ರಜಾಕೀಯದಲ್ಲ ಪ್ರಜಾಕೀಯದ ಅಭ್ಯರ್ಥಿಗಳ ಅಭ್ಯರ್ಥಿಗಳು ಯಾವ್ದೇ ಕೆಲಸ ಮಾಡಲ್ವಾ ಹಾಗಾದ್ರೆ ಏನಕ್ಕೆ ಮಾಡ್ಬೇಕು ಅಂತ ನನ್ಗೆ ಅರ್ಥನೇ ಆಗ್ತಿಲ್ಲ ಈಗ ನಿಮ್ಗೆ ಸಂಬಳ ಕೊಡ್ತೀರಂತ ನೀವ್ ಇಲ್ಲಿ ಕೆಲಸ ಮಾಡ್ತಿದ್ದೀರಾ ಅಲ್ವಾ ಸಂಬಳ ಕೊಡದೇನೆ ಕೆಲಸ ಮಾಡ್ತಿದ್ದೀರಾ ಇಲ್ಲ ದಯವಿಟ್ಟು ಈ ಕ್ವಶನ್ ಆನ್ಸರ್ ಮಾಡ್ಬಿಡಿ ಈ ಚಾನಲ್ ಅಲ್ಲಿ ಒಂದ್ ಎರಡು ವರ್ಷ ಕೆಲಸ ಮಾಡಿ ಆಮೇಲೆ ನಿಮ್ಮನ್ನ ಕೆಲ್ಸಕ್ಕೆ ತಗೋತಾರ ಇಲ್ಲಿ ಸಂಬಳ ಕೊಡೋದಿಕ್ಕೆ ಅದಂಗೆ ನೀವ್ ಯಾಕೆ ಮಾಡಲ್ಲ ಸಂಬಳ ಇಲ್ಲದೆ ಕೆಲಸ ನಾನು ಹೊಟ್ಟೆ ಪಾಡಿಸಿರೋದು ಕರೆಕ್ಟ್ ಇದು ಮಾತ್ರ ಹೊಟ್ಟೆ ಪಾಡ್ ಅದೇನ್ ಪಾಡ್ ಅದು ಅಲ್ಲ ನೀವ್ ಏನಾದ್ರು ಪ್ರೂವ್ ಮಾಡ್ಬೇಕಲ್ವಾ ಇವಾಗ ನಾನು ಅಭ್ಯರ್ಥಿ ಕೇಳಿ ಹೆಂಗೆ ಗೊತ್ತಾ ನಾವೆಲ್ಲ ಸೇರಿ ಒಂದ್ ದುಡ್ಡು ಇಟ್ಟಿದೀವಿ ಅಲ್ಲಿ ಆದ್ರೆ ಕೀ ಒಬ್ನ ಕೊಡ್ಬೇಕು ಅವ್ನ ಆಟ ಆಡ್ಸೋದು ಏನ್ ಹೇಳು ಹಿಂಗ್ ಮಾಡ್ಕೊಂಬಾ ಹಿಂಗ್ ಮಾಡ್ಕೊಂಬಾ ಅಂತ ಅವ್ನ ಆಟ ಫುಲ್ ನೀವ್ ಹೇಳದ್ ಕಾಲುಗೂ ಬಿಡ್ತಾನೆ ಎಲ್ಲ ಮಾಡ್ತಾನೆ ಕೀ ಸಿಗೋವರೆಗೂ ಕೀ ಸಿಕ್ಕಿದ ಮೇಲೆ ಹೋಗ ಆ ಕಡೆ ಅಂದ್ಬಿಟ್ಟು ಅವ್ನ ಅದನ್ನ ಎಂಜಾಯ್ ಮಾಡ್ತಾನೆ ನಿಮ್ಗೆ ಖುಷಿ ಆಟ ಆಡ್ಸಿದೀವಲ್ಲ ಬಿಡು ಅಷ್ಟಾರ ಆಟ ಅಂತ ಇಸ್ ಇಟ್ ಮೇಕಿಂಗ್ ಎನಿ ಸೆನ್ಸ್ ಸೆನ್ಸ್ ಏನಾದ್ರು ಅನ್ನಿಸ್ತಾ ಇದನ್ರಿ ಇದು ಲಾಜಿಕ್ ಅಲ್ಲಿ ಅನಿಸ್ತಾ ಇದ್ಯಾ ಮನೆಗೆ ಯಾರೋ ಒಬ್ಬ ಕೆಲಸಗಾರ ಬೇಕು ಅವ್ನಿಗೆ ಫಸ್ಟ್ ಕೆಲಸ ಮಾಡು ಅಂತ ಹೇಳೋದು ನೀನ್ ಕೆಲಸ ಕೊಡ್ತೀನಿ ಫಸ್ಟ್ ಒಂದು ವರ್ಷ ಕೊಡದ ಕೆಲಸ ಮಾಡು ಅಂತ ಲಾಜಿಕ್ ಅನಿಸ್ತಾ ಈಗ ಒಂದು ವೇಳೆ ಪ್ರಜಾಕೇದ ಪ್ರಜಾಕೇತ ಗೆದ್ದಂತ ಅಭ್ಯರ್ಥಿ ಈ ಕೀ ಸಿಕ್ಕಾದ್ಮೇಲೆ ಬದಲಾವಣೆ ಆದ್ರೆ ನೀವೇನ್ ಮಾಡ್ತೀರ ಕೀ ನಿಮಗ್ ಕೊಡೋದಕ್ಕೆ ನಾನು ಹೇಳ್ತಿರೋದು ಕೀ ಅವನಿಗ್ ಕೊಡಬೇಡಿ ಅಂತಾನೆ ಪ್ರಜಾಕೀಯ ಇರೋದು ಪ್ರಜಾಕೀಯದಲ್ಲಿ ನೋಡಿ ಅಭ್ಯರ್ಥಿ ಸೆಲೆಕ್ಟ್ ನೀವು ಮಾಡ್ತೀರಾ ಎಲೆಕ್ಟ್ ನೀವು ಮಾಡ್ತೀರಾ ಕರೆಕ್ಷನ್ ರಿಜೆಕ್ಷನ್ ಪ್ರಮೋಷನ್ ಪ್ರತಿಯೊಂದು ಜನರು ಮಾಡುವಂತ ಒಂದು ಪದ್ಧತಿ ಬರಬೇಕು ಅದಕ್ಕೆ ನಾವುಗಳು ಪ್ರಜೆಗಳು ಹೋರಾಡ್ಲೇಬೇಕು ಅದಕ್ಕೆ ಯಾರನ್ನ ನಂಬಿ ಅವ್ನು ಮಾಡ್ತಾನೆ ಇವ್ನು ಮಾಡ್ತಾನೆ ನಾಳೆ ಇಲ್ಲಿ ಬರೋನು ತಪ್ಪು ಮಾಡಬಹುದು ನಾಳೆ ಇಲ್ಲಿ ಬರೋನು ಕರೆಕ್ಟ್ ಆಗ್ಬೋದು ಹೆಂಗೆ ಹೇಳ್ತೀರ ಅವ್ನು ಕರಪ್ಟ್ ಅಲ್ಲ ಅಂತ ಅವ್ರ ದುಡ್ಡಿಲ್ಲ ಅಂದರೆ ಕರಪ್ಟ್ ಆಗಲ್ವಾ ನಾಳೆ ಇಲ್ಲಿ ಬಂದ ನಾವು ಚೇಂಜ್ ಆಗ್ಬಿಡುವುದು ನಾಳೆ ಗೆದ್ದು ಕೂಡ್ಲೆ ಸಿ ಇಲ್ಲ ಅದನ್ನೇ ಹೇಳ್ತಿರೋದು ಇಲ್ಲಿ ಮತದಾರರ ಪಕ್ಷ ಇದು ನಾನು ಯಾಕೆ ಎಲೆಕ್ಷನ್ ನಿಲ್ತಾ ಇಲ್ಲ ಅಂದರೆ ನಾನು ಮತದಾರರ ಜೊತೆ ಇರಬೇಕು ನಾನು ಇವ್ರ ಜೊತೆ ಸೇರಿಕೊಂಡು ಅಭ್ಯರ್ಥಿಯಾಗಿ ನಾನು ಎಲೆಕ್ಷನ್ ಗೆದ್ಕೊಂಡು ನಾನೇ ಇವ್ರನ್ನ ಮೇಂಟೈನ್ ಮಾಡೋದೇ ಆಗ್ಬಿಡ್ಬಾರ್ದಲ್ವ ನಾನು ಮತದಾರರ ವಾಯ್ಸ್ ಯಾರು ಅವಾಗ ನಾಳೆ ಇಲ್ಲಿ ಬಂದು ಕೆಲಸಗಾರರು ಮಾಡಿದಾಗ ನಾಳೆ ಅವ್ನು ಸರಿಯಾಗಿ ಮಾಡಲಿಲ್ಲ ನಾಳೆ ಅವನು ಭ್ರಷ್ಟಾಚಾರದಲ್ಲಿ ತೊಡಕೊಂಡ ಅವ್ನು ಆಗಿಲ್ಲ ಅವ್ನು ಜನರ ಜೊತೆ ಕನೆಕ್ಷನ್ ಇಲ್ಲ ಜನರ ಹತ್ರ ಏನೂ ಕೇಳ್ತಾ ಇಲ್ಲ ಅಂದಾಗ ಅವನ್ನ ಕೆಳಗೆ ಇಳಿಸ್ಬೇಕು ನಾವು ಆ ಹೋರಾಟದಲ್ಲಿ ಮೊದಲನೇ ಒಂದು ನಾನು ಇರ್ತೀನಿ ಬನ್ನಿ ನನಗೆಲ್ಲ ಸಪೋರ್ಟ್ ಮಾಡಿ ನನ್ನ ಪಕ್ಷ ನಿತ್ಕೊಂಡು ಗೆದ್ದಿರೋಣ ನಾನು ಕೆಳಗಿಳಿಸ್ತೀನಿ ನನಗೆ ಓಟ್ರ್ ಸಪೋರ್ಟ್ ಮಾಡಿ ಇದು ಒಂದು ದೊಡ್ಡ ಸುದ್ದಿ ಇಂಡಿಯಾದಲ್ಲಿ ಇದು ಪ್ರಜಾಕೀಯಕ್ಕೆ ಮಾತ್ರ ಸೀಮಿತನ ಸರ್ ಈಗ ಒಬ್ಬ ತಪ್ಪು ಮಾಡಿದ್ರೆ ರಾಜಕೀಯಕ್ಕೆ ಬಂದಾದ್ಮೇಲೆ ತಪ್ಪು ಮಾಡಿದ್ರೆ ಇಳಿಸೋದಕ್ಕೆ ನಾನ್ ಸಪೋರ್ಟ್ ಮಾಡ್ತೀನಿ ಅನ್ನೋದು ಪ್ರಜಾಕೀಯಕ್ಕೆ ಮಾತ್ರ ಸೀಮಿತ ನೀವು ಮಾಡಿ ರಾಜಕೀಯ ಪಾರ್ಟಿಗಳು ಮಾಡಿ ನಾವು ನಿಮಗೆ ಸಪೋರ್ಟ್ ಮಾಡಿ ಪ್ರಸ್ತುತ ಸ್ಥಿತಿನೂ ಹಾಗೆ ಇದೆ ಸರ್ ಎಷ್ಟು ಬಂಡಾಯ ಎದ್ದಿದ್ದಾರೆ ಅವರಿಗೆ ಮಾತ್ರ ಮುಖ್ಯ ಆಗ್ತಿದೆ ಸರ್ ನಿಮಗೆ ಜನರ ಸೇವೆ ಇಂಪಾರ್ಟೆಂಟ್ ಆಗ್ತಿಲ್ಲ ಈಗ ಯಾಕೆ ನೀವು ಹೋರಾಟ ಮಾಡಲಾಗ ರೀ ನಾನು ಯಾಕೆ ಹೋರಾಟ ಮಾಡಲಿ ನೀವು ಜನಗಳೇ ಸುಮ್ಮನೆ ಇದೀರಲ್ಲ ಅಲ್ಲ ನಾನು ಹೋರಾಟ ಮಾಡಿ ನೀವು ಅದನ್ನು ಒಪ್ಕೊಂಡಿದ್ದೀರಲ್ಲ ಸಿಸ್ಟಮ್ನ ಸರ್ ಅದು ಕರೆಕ್ಟ್ ಅಂತೀರಾ ನನಗೂ ಅದೇ ಹೇಳ್ತೀರಾ ಸರ್ ದುಡ್ಡು ಖರ್ಚು ಮಾಡಿ ಸರ್ ಸರ್ ಪ್ರಚಾರ ಮಾಡಿ ಸರ್ ಸರ್ ಕಾಣಿಸ್ತಿಲ್ಲ ಸರ್ ಎಲ್ಲೂ ನಾನು ಅದೇ ಮಾಡಬೇಕು ಬದಲಾವಣೆ ಬೇಕು ನಿಮಗೆ ನಾನು ಬದಲಾವಣೆ ಹೇಳಿದ್ರೆ ಸರ್ ಅರ್ಥನೇ ಆಗ್ತಿಲ್ಲ ಸರ್ ನಮಗೆ ಅಂತೀರಾ ಇವಾಗ ಪ್ರಜಾಕೀಯದಲ್ಲಿ ಪ್ರಜಾಕೀಯ ಅಧಿಕಾರಕ್ಕೆ ಬಂದು ಅಲ್ಲಿನ ಗೆದ್ದಂತ ಅಭ್ಯರ್ಥಿಗಳು ತಪ್ಪು ಮಾಡಿದಾಗ ಮಾತ್ರ ನಿಮ್ಮ ಹೋರಾಟ ಇರುತ್ತೆ ಹೌದು ಮಾಡಿದಾಗ ಮಾತ್ರ ಹೋರಾಟ ಸರಿ ಹೋರಾಟ ಮಾಡ್ಬೇಕು ಈಗ ಯಾವ ಪಕ್ಷಗಳ ಅಧಿಕಾರದಲ್ಲಿ ತಪ್ಪು ಮಾಡಿದ್ರು ನೀವು ಅದಕ್ಕೆ ನೀವು ಒಪ್ಕೊಂಡಿದೀರಾ ನಾನ್ ಹೇಳ್ತಿರೋ ನನ್ನ ಪಕ್ಷ ನೀವು ಒಪ್ಕೊಂಡ್ರೆ ನೀವು ಜವಾಬ್ದಾರಿ ತಗೊಂಡ್ರೆ ನಿಮ್ ಜೊತೆ ಸರಿ ಹಾಗಾದ್ರೆ ಜನಸಾಮಾನ್ಯರು ಬಂದು ಈ ಅಧಿಕಾರಿಗಳು ಸರಿ ಇಲ್ಲ ಅಂದ್ರೆ ಈ ಸರ್ಕಾರದ ಸರಿ ಇಲ್ಲ ಬನ್ನಿ ನೀವು ಪ್ರಚಾರ ಮಾಡ್ತಿಲ್ಲ ಓಟ್ ಆಗ್ತೀರಾ ಕೇಳಿ ಇದಕ್ ಫಸ್ಟ್ ಆನ್ಸರ್ ಮಾಡಿ ಹಾಕಲ್ಲ ನೀವು ಪ್ರಚಾರ ಬೇಕು ನಿಮ್ಗೆ ಪ್ರಚಾರ ಮಾಡಕ್ ದುಡ್ಡು ಬೇಕು ಅವ್ನು ದುಡ್ಡು ಖರ್ಚು ಮಾಡ್ಬೇಕು ಅವ್ನು ದುಡ್ಡು ಖರ್ಚು ಮಾಡ್ರೆ ಅವ್ನು ಕರೆಕ್ಟ್ ಆಗಿರ್ಬೇಕು ಅವ್ನು ಕರಪ್ಟ್ ಆಗಬಾರದು ಇದು ಎಂತ ಲಾಜಿಕ್ ರೀ ನಿಮ್ ಮನೆ ಕೆಲ್ಸಕ್ ಬರಬೇಕು ಅವ್ನು ಕೋಟಿ ಖರ್ಚು ಮಾಡ್ಬೇಕು ಬಂದ್ರ ಮೇಲೆ ನೀವ್ ಇಪ್ಪತ್ತು ಸಾವಿರ ಸಂಬಳ ಕೆಲಸ ಮಾಡೋದ್ರೆ ಅದೇ ಹೆಂಗೆ